ಹಾಯ್ ಎಲ್ಲರಿಗೂ ನಮಸ್ಕಾರ ಹೇಳು.
ಹಾಯ್.
ಹಾಂ ನಮಸ್ಕಾರ ಹೇಳು.
ನಮಸ್ಕಾರ.
ಹಾಂ ಫ್ರೆಂಡ್ ಮನೆ ಪಾರ್ಟಿ ನೋಡಿ, ಪಲಾವ್ ನಡೀತಾ ಇದ್ದು, ಮಾಡ್ತಾ ಇದ್ದು. ಸೋಯಾಬೀನ್ ಪಲಾವ್ ಸೂಪರ್ ಆಗಿರ್ತು, ನೋಡುವ ಟೇಸ್ಟ್ ಹೆಂಗಿರ್ತು ಹೇಳಿ ಆಮೇಲೆ. ಹಾಗೆ ತುಂಬ ವೆರೈಟೀಸ್ ಇದ್ದು. ಎಣ್ಗಾಯಿ ಪಲ್ಯ ನೋಡಿ, ಎಲ್ಲ ಪೇಸ್ಟ್ ಮಾಡಿ ತುಂಬಿಟ್ಟಿದ್ದೆ ಎಲ್ಲದನ್ನು ಮಸಾಲೆಯ.
ಆ ಬ್ರೆಡ್ ಸ್ವಲ್ಪ ಸ್ವಲ್ಪ
ಬದನೆಕಾಯಿ ಎಣ್ಗಾಯಿ ಪಲ್ಯ, ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ತಾ ಇದ್ದು. ನನ್ನ ಫ್ರೆಂಡ್ ಮಾಡ್ತಾ ಇರೋದು ಹೆಂಗಿರ್ತು ಟೇಸ್ಟ್ ನೋಡೋಣ. ಅವರು ಕೂಡ ಉತ್ತರ ಕರ್ನಾಟಕದವರು, ಸೂಪರ್ ಆಗಿ ಅಡುಗೆ ಮಾಡ್ತರು. Yummy yummy dishes. Full ಡೀಪಾಗಿ ಅದು ಅದರಲ್ಲೇ ಬೇಯವು ಎಣ್ಣೆಯಲ್ಲಿ. ಮಸಾಲೆ ಪದಾರ್ಥ ತುಂಬ ವೆರೈಟಿ ಹಾಕಿದ್ದು, ಅದೇ ಅದನ್ನು ಈಗ ನಾನು ಹೇಳಿದ್ನಿಲ್ಲ ಇಲ್ಲಿ.
ಇನ್ನೊಂದ್ಸರಿ ಹೇಳ್ತೀವಿ.
ಇನ್ನೊಂದ್ಸಲ ಹೇಳುತ್ತೆ. ಇದು ಕೂಡ ಉತ್ತರ ಕರ್ನಾಟಕದ ಮೊಳಕೆ ಕಾಳು ಪಲ್ಯ ನೋಡಿ. ವಾವ್, ಸೂಪರ್ ಆಗಿ ಮಾಡ್ತಾ ಇದ್ರು ನನ್ನ ಫ್ರೆಂಡು. ಬಿಸಿ ನೀರಿಗೆ ಹಿಟ್ಟು ಹಾಕ್ತಾ ಇದ್ದದ್ದು.
ಫಸ್ಟು ತಣ್ಣೀರಿಡೋದು.
ಫಸ್ಟ್ ತಣ್ಣೀರು ಇಡೋದು, ಆಮೇಲೆ ಹಿಟ್ಟನ್ನು ಹಾಕೋದು. ಅದು ಹೇಗೆ ಮಾಡೋದಂತ ನನಗೆ ಗೊತ್ತಿಲ್ಲ ನಿಜ.
ಅಲ್ಲ, ಮೊದಲು ಗ್ಯಾಸ್ ಹಚ್ಕೊಂಬುದು.
ಹಾಂ, ಮೊದಲು ಗ್ಯಾಸ್ ಹಚ್ಕೊಂಬುದು, ಮಿಕ್ಸ್ ಮಾಡ್ತಾ ಇದ್ರು.
ಲೇ, ನಾನೇ ಬಡ್ಸು ನೋಡ್ಕೊಂಡು ನನಗೆ ಯಾರು ಗೌರ್ಮೆಂಟ್ ಮಾಡ್ಕೊಡು ಮನೆ ಕಸ ನಿಂಗೆ ಗೊತ್ತಿತ್ತು. ನಂಗೆ ನಂಗೆ ಮೀಟ್ ಮಾಡಕ್ ನಾನು
ಬಿಸಿ ನೀರಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನ ಮಿಕ್ಸ್ ಮಾಡಿ ಕಡೆಗೆ ಒಣಗಿದ ಹಿಟ್ಟು ಹಾಕಿ ನಾದ್ತಾ ಇದ್ದು.
ಹಾಂ, okay okay, thank you so much, thank you so much.
ಏ ಫೋನು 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 ನಿಂದೆಯಾ?
ಈಗ ನಾನು ಇನ್ನೊಂಚೂರು ಹಿಟ್ಟು ಹಾಕುತ್ತೇನೆ.
ಒಣ ಡ್ರೈ ಹಿಟ್ಟನ್ನು ಹಾಕಿ ಹಾಂ,
ಡ್ರೈ ಹಿಟ್ಟು ನಾದುತ್ತಾ ಇದ್ದಾರೆ.
ನೀ ಉದ್ದಕ್ಕೆ ಎತ್ತರಕ್ಕಿದ್ದ ದೊಡ್ಡ
ಸೂಪರ್ ಸೂಪರ್. ನೀವು ಕೂಡ ಸೂಪರ್ ಇದ್ರಿ.
ಸಾವಕಾಶ ಓಡಾಡು.
ನೀವು ಕೂಡ ಉತ್ತರ ಕರ್ನಾಟಕದವರೇಯ?
ನಂದಲ್ಲ ಅದು.
ದೀಕ್ಷಿತ
ಯಾರಲ್ಲ.
ಹಾ,
ನೀವು ಕೂಡ ಉತ್ತರ ಕರ್ನಾಟಕದವರೇಯ?
ದೀಕ್ಷಿತ್ ಫೋನ್ ಇದ್ದ
ನಮ್ಗೆ ಇದು ಗೊತ್ತಾಗ್ತಿಲ್ಲ ಉತ್ತರ ಕನ್ನಡದವರಿಗೆ.
ಏಯ್, ನಾವು ಉತ್ತರ ಕನ್ನಡದವ್ರಯ್ಯ.
ಈಗ ಚೆನ್ನಾಗಿ ನಾದಿ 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 ಅದೊಂದು ಹದ ಬರಲಿ ಮಟ್ಟ.
ಸಾಕಲೆ.
ಈಗ ಇನ್ನೂ ಸ್ವಲ್ಪ ಡ್ರೈ ಹಿಟ್ಟು ಹಾಕುತ್ತಿದ್ದೇವೆ.
ಒಂದು ಸ್ಪೂನ್ ಒಂದು ಸ್ಪೂನ್ ಕೊಡು ದೋಣಿ.
ವರಿತೆ ಇದ್ದ ಈಗ ರೊಟ್ಟಿ ರೊಟ್ಟಿ ಜೋಳದ ರೊಟ್ಟಿ.
ಮತ್ತೆ ಸಣ್ಣ ಸ್ವಲ್ಪ
ಯಾಕೆ ಅನ್ನ ಹೊಡೆಕ
ವಾವ್
ಕಡೆ
ಇದ್ಯಾಗಿದೆ ಯಾಕ?
ಇದು ಇದು ಹಾರ್ತು ಗಾಳಿಗೆ, ಅದಕ್ಕೆ ಜಿಗಟು ಬಂದಿದ್ದು. ಇದು ಮಚ್ಚಾಲೆ ಇಲ್ಲೇ.
ವಾವ್.
ಮಾಡ ಮಾಡ ವಿಡಿಯೋ ಮಾಡ. ಬಟ್ ಅದು ಮಾತ್ರ ಕೈ ಮಾತ್ರ ಬರವು.
ಹೌದು, ನನಗೆ ಅದಕ್ಕೆ ಬಂದ್ರೆ
ಅದ್ರ ಹೆಸರು ಗಗನದ್ ಬರ್ಲಿ.
ಬ್ಯಾಡ್ದೆ.
ನಿಧಾನ ಊಟ ಮಾಡಿ.
ಅಲ್ಲ, ಒಂದು ಹಂಜಿಲೆ ದಯವಿಟ್ಟು.
ಹಾಯ್ ಹೇಳ ಪುಟ್ಟ, ಹಾಯ್ ಹೇಳ,
ಹಾಯ್ ಹಾಯ್ ಮಾಡು.
ಹಾಯ್ ಮಾಡ.
ಹಾಯ್ ಹೇಳ.
ಹಿಂಗೆ ಹಿಂಗ್ ಮಾಡು.
ಹೇಳ್ತೀನಿ ನಾವು.
ಹಾಯ್ ಅಕ್ಕ, ಎಲ್ಲ ನಿಧಾನ ಊಟ ಮಾಡಿ.
ಹಾಯ್.
ಎಲ್ಲ ನಿಧಾನ ತಗೊಳ್ಳಿ.
ಮುದ್ದು ಫ್ರೆಂಡ್.
ಹಪ್ಪಳ ಎಲ್ಲ ಹಿಡ್ಕೊಳ್ಳಿ ಹಾರೋಗುತ್ತೆ ಫ್ಯಾನ್.
ಹಾಯ್ ಫ್ರೆಂಡ್ಸ್, ಎಲ್ಲ ಊಟ ಮಾಡಿ. ಹಾಯ್ ಹಾಯ್
ಹಾ?
ತಂಬ್ಳಿ ಅವ ನಿಮ್ಮ ಮಗನ್ ತಂಬ್ಳಿ ಬೇಕಾರೆ.
ಹಾಯ್, ಊಟ ಮಾಡಿ ಊಟ ಮಾಡಿ ಎಲ್ಲ ಊಟ ಮಾಡಿ.
ಗಗನನ್ನು ಮಾಡು, ಗಗನನ್ನು ಮಾಡು ಮತ್ತೆ. ಹಾ.
ಪಾರ್ಟಿ ಇಷ್ಟ ಆತ? ಹೆಂಗಿತ್ತು? ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ. Thank you so much.